ಕನ್ನಡ ಚಿತ್ರರಂಗದ ಹಿರಿಯ ನಟಿ, ಸದಾ ನಗುಮುಖದ ಒಡತಿ ಶ್ರುತಿಯವರು ಇವತ್ತು ಮುಧೋಳಕ್ಕೆ ಆಗಮಿಸಿದ್ದಾರೆ. ಶ್ರುತಿಯವರ ಬಗ್ಗೆ ಯಾರಿಗ್ ಗೊತ್ತಿಲ್ಲ ಹೇಳಿ? ಚಿಕ್ಕವರಿಂದ ಹಿಡ್ಕೊಂಡು ದೊಡ್ಡವರ ತನಕ ಎಲ್ರಿಗೂ ಕೂಡ ಶ್ರುತಿಯವರಂದ್ರೆ ತುಂಬಾ ಇಷ್ಟ. ಅದರಲ್ಲೂ ನಮ್ಮ ಮುಧೋಳಕ್ಕೆ ಬಂದಿದ್ದಾರೆ. ಮುಧೋಳದಲ್ಲಿ ಪ್ರತಿಷ್ಠಿತ ರಾಯಲ್ ಸ್ಕೂಲ್ಗೆ ಆಗಮಿಸಿರುವುದಂತೂ ಮತ್ತಷ್ಟು ಸಂಭ್ರಮ ಇಮ್ಮಡಿಗೊಳಿಸಿದೆ. ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ಹಾಗಾಗಿ ರಾಯಲ್ ಸ್ಕೂಲ್ ಬಗ್ಗೆ, ಮುಧೋಳಕ್ಕೆ ಬಂದಿರೋದ್ರ ಬಗ್ಗೆ ಮೊಟ್ಟ ಮೊದಲನೇದಾಗಿ ಶ್ರುತಿ ಮೇಡಮ್ ಅವ್ರಿಗೆ ನಾವು ಸ್ವಾಗತವನ್ನು ಕೋರ್ತಿದ್ದೇವೆ. ಮೇಡಮ್ ನಮಸ್ತೆ, ಮುಧೋಳಕ್ಕೆ ತಮಗೆ ಸ್ವಾಗತ.
ನಮಸ್ಕಾರ, ಧನ್ಯವಾದಗಳು.
ಮೊದಲನೇದಾಗಿ ನಿಮ್ ಜೊತೆ ಮಾತಾಡ್ಬೇಕಾದ್ರೆ ನಮ್ಗೆ ಸ್ವಲ್ಪ ನರ್ವಸ್ ಆಗುತ್ತೆ. ಮೇಡಮ್, ಮುಧೋಳದ ಬಗ್ಗೆ ಮೊದಲನೇದಾಗಿ ತಮ್ಮ ಒಂದು ಹೇಳುತ್ತದೆ.
ಮುಧೋಳ್ ಕರ್ನಾಟಕದ ಹೆಮ್ಮೆ. ಪ್ರತಿಯೊಬ್ಬ ಕನ್ನಡಿಗನು ಹೆಮ್ಮೆ ಪಡುವಂಥ ಒಂದು ನಾಡಿದು, ರನ್ನನ ನಾಡು. ಹಾಗಾಗಿ ತುಂಬಾ ವಿಶೇಷವಾದಂಥ ಹಲವಾರು ವಿಶೇಷತೆಗಳು ಈ ಮುಧೋಳಕ್ಕಿದೆ.
ಮುಧೋಳ ನಾಯಿ.
ಎಸ್ ಎಸ್ ಅದು ಅಂತೂ ವರ್ಲ್ಡ್ ಫೇಮಸ್ ಬಿಡಿ.
ಹ್ಮ್
ಹಾಗಾಗಿ ತುಂಬಾ ವಿಶೇಷತೆಗಳಿಂದ ಕೂಡಿರುವಂಥ ಈ ನಾಡು. ಏನು ಕೇವಲ ಕರ್ನಾಟಕದಲ್ಲಿ ಮಂಡ್ಯ ಮಾತ್ರ ಸಕ್ಕರೆ ನಾಡಲ್ಲ, ಇದು ಕೂಡ ಉತ್ತರ ಕರ್ನಾಟಕದ ಸಕ್ಕರೆ ನಾಡು ಕೂಡ ಹೌದು.
ಹ್ಮ್
ಸಾಕಷ್ಟು ವಿಶೇಷ.
ಮೇಡಮ್, ಈಗ ರಾಯಲ್ ಸ್ಕೂಲ್ಗೆ ಬಂದಿದ್ದೀರಿ. ಮುಧೋಳ ರಾಯಲ್ ಸ್ಕೂಲ್ ಅಂತ ಹೇಳಿದ್ರೆ ಈಗ ಮುಧೋಳ ಭಾಗದಲ್ಲಿ ಕೇವಲ ನಾಲ್ಕು ವರ್ಷದಲ್ಲಿ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಿದೆ. ಸರ್ವತೋಮುಖ ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆ ಕಾರಣ ಆಗಿದೆ. ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಇದೆ. ಅದರ ಬಗ್ಗೆ ತಾವು ಹೇಳೋದಾದ್ರೆ.
ಸಮಾಜ ಕಟ್ಟುವಲ್ಲಿ ಸಾಕಷ್ಟು ಪಾತ್ರಗಳನ್ನು ಸಾಕಷ್ಟು ಸಂಸ್ಥೆಗಳು ವಹಿಸ್ಕೊಳ್ತವೆ. ಅದರಲ್ಲಿ ಪ್ರಮುಖವಾದಂಥದ್ದು ವಿದ್ಯಾಸಂಸ್ಥೆಗಳು. ಅಲ್ಲಿ ಕೊಡುವಂತಹ ತರಬೇತಿಯಿಂದ, ಅಲ್ಲಿ ಕೊಡುವ ಶಿಸ್ತಿನಿಂದ, ಅಲ್ಲಿ ಸಿಗುವ ವಿದ್ಯೆಯಿಂದ ಈ ಸಮಾಜಕ್ಕೆ ಒಳ್ಳೆಯ ಪ್ರಜೆಗಳನ್ನು ಕೊಡ್ತಾರೆ. ಆ ಮೂಲಕ ತುಂಬ ದೊಡ್ಡ ಪಾತ್ರ ವಹಿಸ್ತಾರೆ ಪ್ರತಿಯೊಂದು ವಿದ್ಯಾಸಂಸ್ಥೆಯೂ ಕೂಡ. ರಾಯಲ್ ಇಲ್ಲಿ ಕೇವಲ ನಾಲ್ಕೇ ವರ್ಷದಲ್ಲಿ ಅವರು ಮಾಡಿದಂಥ ಒಂದು ಹೆಸರಿದೆಯಲ್ಲ, ಅದು ಇಷ್ಟು ಸಂಖ್ಯೆ ಆಗೋದಕ್ಕೆ ಸಾಧ್ಯ ಆಗಿದೆ. ಇನ್ನಷ್ಟೇ ಇನ್ನು ವೇದಿಕೆ ಮೇಲೆ ಹೋಗಿ ಮಾತಾಡಿದಿದೆ, ಎಲ್ಲ ಇಲ್ಲೇ ಕೇಳಿ ಮುಗಿಸ್ಬೇಡಿ ನನ್ನ.
ಮೇಡಮ್, ಇನ್ನೊಂದು ಅಂದ್ರೆ ಅರಳಿಕಟ್ಟೆ ಫೌಂಡೇಶನ್ ಅಡಿಯಲ್ಲೇ ರಾಯಲ್ ಮುಧೋಳ ರಾಯಲ್ ಸ್ಕೂಲ್ ನಡೀತಾ ಇದೆ. ಹಾಗಾಗಿ ಡಾಕ್ಟರ್ ಟಿ ವಿ ಅರಳಿಕಟ್ಟಿ ಅವರ ಬಗ್ಗೆ ತಮ್ಮದೊಂದು ಅಭಿಪ್ರಾಯ ಹೇಳೋದ?
ಒಂದು ವಿದ್ಯಾಸಂಸ್ಥೆಯನ್ನು ಮಾಡೋದು ಕೇವಲ ಬಿಸ್ನೆಸ್ ಮೈಂಡ್ ಇದ್ದರೆ ಮಾತ್ರ ಒಂದು ಎಜುಕೇಷನ್ನ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ. ಹಣದ ಆದಾಯದಿಂದ ಆಚೆ ಸಮಾಜಮುಖಿಯಾಗಿ ನಾವು ಯೋಚನೆ ಮಾಡಿದಾಗ ಮಾತ್ರ ಒಂದು ಸಂಸ್ಥೆಯನ್ನು ನಡೆಸೋದಕ್ಕೆ ಸಾಧ್ಯ. ಇವರು ಈ ಸಂಸ್ಥೆಯನ್ನು ನಡೆಸೋದ್ರ ಜೊತೆಗೆ ಹಲವಾರು ಸಾಮಾಜಿಕ ಚಟುವಟಿಕೆಗಳಲ್ಲಿ ಕೂಡ ಭಾಗಿಯಾಗಿದ್ದಾರೆ ಅನ್ನೋದನ್ನು ಅಂತ ನಾನು ಕೇಳ್ಪಟ್ಟಿದ್ದೀನಿ.
ಕೊರೋನಾ ಟೈಮ್ ಅಲ್ಲಿ ಆಗಿರ್ಬೋದು,
ಅದು ಕೋವಿಡ್ ಆಗಿರ್ಬೋದು, ಇತ್ತೀಚೆಗೆ ಹಳ್ಳಿ ಹಳ್ಳಿಗಳಿಗೆ
ವಯನಾಡಲ್ಲಿ
ಅವ್ರಿಗೆ ಹೆಲ್ತ್ ಚೆಕಪ್ ಮಾಡಿಸೋದ್ರಿಂದ ಹಿಡಿದು ಹೀಗೆ ಸಮಾಜಮುಖಿಯಾದಂಥ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದಾರೆ. ನನ್ನ ಆಶಯ ಇಷ್ಟೇ, ಈ ಶಾಲೆಯಿಂದ ಇಡೀ ಭಾರತಕ್ಕೆ ಒಂದು ಒಳ್ಳೆಯ ಪ್ರಜೆ, ಕರ್ನಾಟಕಕ್ಕೆ ಒಬ್ಬ ಒಳ್ಳೆಯ ಪ್ರಜೆಯನ್ನು ಈ ಶಾಲೆಯಿಂದ ಕೊಡ್ತಾರೆ ಅನ್ನುವಂಥ ನಂಬಿಕೆ, ಕೊಡಲಿ ಅನ್ನೋದು ಕೂಡ ನನ್ನ ಆಶಯ.
ಎಸ್, ಇವತ್ತು ಮುಧೋಳ್ ರಾಯಲ್ ಸ್ಕೂಲ್ಗೆ ಬಂದಂತಹ ಹಿರಿಯ ನಟಿ ಇವರನ್ನ ನೋಡೋದೇ ಒಂದು ಸೌಭಾಗ್ಯ. ಹಾಗಾಗಿ ಮುಧೋಳ ಮತ್ತಷ್ಟು ಆ, ಸಂಭ್ರಮದಲ್ಲಿ ಇವತ್ತಿದೆ. ರಾಯಲ್ ಸ್ಕೂಲ್ನ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಕೂಡ ನ- ಕೂಡ ನಡೀತಾ ಇದೆ. ಹಾಗಾಗಿ ಶ್ರುತಿ ಅವರು ಆ, ಒಂದು ಆ, ತಮ್ಮ ತಮ್ಮ ಮನದಾಳದ ಮಾತುಗಳನ್ನ ರನ್ ಟಿವಿ ಒಂದಿಗೆ ಬಿಚ್ಚಿಟ್ಟಿದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run TV News, Mudhol.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.